Rock star Rupesh Shetty Bigg Boss ನಿರೂಪಣೆ, ಆಕ್ಟಿಂಗ್ನಲ್ಲಿ ಜನಪ್ರಿಯತೆ ಪಡೆದಿರುವ ಇವರು ಕೇವಲ ಸಿನಿಮಾಗಳಲ್ಲಿ ಮಾತ್ರ ಹೀರೋ ಆಗಿರದೆ ನಿಜ ಜೀವನದಲ್ಲೂ ಹೀರೋ ಆಗಿ ಮಾದರಿಯಾಗಿದ್ದಾರೆ. ಹೌದು, ಕಡು ಬಡತನ ಹಾಗೂ ಕಷ್ಟದಲ್ಲಿ ಕುಟುಂಬವೊಂದಕ್ಕೆ ಮನೆ ಕಟ್ಟಿಕೊಟ್ಟು ಅವರ ಜೀವನಕ್ಕೆ ನೆರವಾಗಿದ್ದಾರೆ. ಹೋದ ವರ್ಷ ರೂಪೇಶ್ ಶೆಟ್ಟಿ ಅವರು ತಮ್ಮ ಹುಟ್ಟುಹಬ್ಬದ ದಿನ ಬಡ ಕುಟುಂಬವೊಂದಕ್ಕೆ ಮನೆ ಕಟ್ಟಿಕೊಡುವುದಾಗಿ ಹೇಳಿದ್ದಾರೆ. ಇದೀಗ ಅದರಂತೆ ಮನೆ ಕಟ್ಟಿಕೊಟ್ಟಿದ್ದು ಗೃಹ ಪ್ರವೇಶ ಕೂಡ ಆಗಿದೆ. ಇನ್ನಷ್ಟು ಇಂತಹ ಕೆಲಸ ಮಾಡುವ ಉದ್ದೇಶದಿಂದ ನೆಮ್ಮದಿ ಎಂಬ ಚಾರಿಟೇಬಲ್ ಟ್ರಸ್ಟ್ ಕೂಡ ಶುರು ಮಾಡಿದ್ದು, ನಮ್ಮ ಈ ಕೆಲಸದಲ್ಲಿ ನಿಮ್ಮ ಪ್ರೀತಿ ಹಾಗೂ ಆಶೀರ್ವಾದ ಇರಲಿ ಅಂತ ರೂಪೇಶ್ ಶೆಟ್ಟಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ.
ನಾನು ನನ್ನ ಬರ್ತ್ಡೇ ದಿನ ಒಂದು ವಿಡಿಯೋ ಮಾಡಿದ್ದೆ, ತುಂಬಾ ಕಷ್ಟದಲ್ಲಿರುವಂತ ಒಂದು ಫ್ಯಾಮಿಲಿಗೆ ಒಂದು ಮನೆ ಕಟ್ಟಿ ಕೊಡ್ತಾ ಇದೀವಿ ನಾವು ಅಂತ.
ಏತ್ ವರ್ಷ ಏತ್ ವರ್ಷ ಕರಿಂಡು ಎಂಕ್ಲೊಂಜಿ ಇಲ್ಲದ ಪತ್ತೆ ಪತ್ತೆ ಕುಲ್ಲುಜ್ಜಿ ಅವು ಒಂಜಿ ಪೋಪುಂಡು ಪೂರ.
ಇವತ್ತು ಆ ಮನೆ ಕೆಲಸ ಮುಗಿಸಿ ಗೃಹ ಪ್ರವೇಶ ನಡೀತಾ ಇದೆ.
ಎಂಕ್ಲ ಪುದರ್ ಪಂತುಜೆರ್ ಏರಂದ್. ಐಡ್ದ್ ಬೊಕ್ಕ ಮಾತ ಇಲ್ಲದ ಬೇಲೆ ಆನಗ ಎಂಕ್ಲೆ ರೂಪೇಶ್ ಶೆಟ್ಟಿ ಇಲ್ಲ್ ಕಟ್ಟುದು ಕೊರ್ಪುನಿ. ಅಂಚ ಎಂಕ್ಲೆಗ್ ಅವು ಒಂಜಿ ಖುಷಿ ಆಂಡ್.
ನೆಮ್ಮದಿ ಚಾರಿಟೇಬಲ್ ಟ್ರಸ್ಟ್ ಅನ್ನುವಂತ ಒಂದು ಟ್ರಸ್ಟ್ ಅನ್ನ ಕೂಡ ನಾವು ಆ, ಇವತ್ತು ಲಾಂಚ್ ಮಾಡ್ತಾ ಇದೀವಿ. ಅದ್ರ ಮುಖೇನ ಇನ್ನಷ್ಟು ಇಂಥ ಕೆಲಸ ಆಗ್ಬೇಕು ಅಂತ.
ನೆಮ್ಮದಿ ಎಂಬಂತಹ ಒಂದು ಸಂಸ್ಥೆ ಅದು ಬಹಳ ಸೊಗಸಾಗಿದೆ. ರೂಪೇಶನ ಹೆಸರು ಹಾಗೆ, ಹೆಸರಿಗೆ ಅನ್ವರ್ಥ ಆಗಿದೆ.
ನೆಮ್ಮದಿ ಎಂಬಂತಹ ಒಂದು ಚಾರಿಟೇಬಲ್ ಟ್ರಸ್ಟ್ ಪ್ರೇಮದ ಅಂಗಳದಲ್ಲಿ ನೆಮ್ಮದಿ ಎಂಬ ಬೀಜ ಬಿತ್ತಿದ್ದಾರೆ.
ಸ್ವಾಸ್ಥ್ಯ ನೇಚರ್ ಕ್ಯೂರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಪುತ್ತೂರಿನ ಸುಸಜ್ಜಿತ ನೇಚರ್ ಕ್ಯೂರ್ ಸೆಂಟರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮೂಲಕ ಅನಾರೋಗ್ಯ ನಿವಾರಣೆ. ಗಂಟು ನೋವು, ಬೆನ್ನು ನೋವು, ಮಧುಮೇಹ, ಅಧಿಕ ರಕ್ತದೊತ್ತಡಕ್ಕೆ ಹೇಳಿ ಗುಡ್ ಬೈ. ಉಬ್ಬಸ ಹೇಗೆ ಇನ್ನಿತರ ಆರೋಗ್ಯ ಸಂಬಂಧಿ ಕಾಯಿಲೆಗೆ ಶೀಘ್ರ ಪರಿಹಾರ. ಎಂದೇ ಭೇಟಿ ನೀಡಿ ಸ್ವಾಸ್ಥ್ಯ ನೇಚರ್ ಕ್ಯೂರ್, ಹಿರಣ್ಯ ಕಾಂಪ್ಲೆಕ್ಸ್, ಬೊಳ್ವಾರು ಮುಖ್ಯ ರಸ್ತೆ, ಪುತ್ತೂರು. ಸಂಪರ್ಕಿಸಿ eight one nine seven six nine one five double seven.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.